ನಮ್ಮ ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯನವರ ಸರ್ಕಾರ, ನಾವು ಬಡವರ ಪರ ಇರ್ತಕ್ಕಂಥ ಸರ್ಕಾರ, ಬಡವರ ಬಹಳ ಕೆಳವರ್ಗದ ಜನರ ಪರವಾಗಿ ನೀತಿಗಳನ್ನು ಮಾಡ್ತಕ್ಕಂಥ ಸರ್ಕಾರ ಅಂತೇಳಿ ಹೇಳ್ತಾ ಬಂದಿದ್ದಾರೆ, ನೋಡಿದ್ದೀವಿ ನಾವು.
Silent please.
ಆದರೆ ದುರಂತ ಏನಪ್ಪ ಅಂದರೆ, ಮತ್ತು ಅದ್ರ ಜೊತೆ ಜೊತೆಗೆ ಸರ್ಕಾರ ಹೇಳ್ತಾ ಇದೆ ಏನಪ್ಪ ಅಂದರೆ, ಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲರೂ ಈ ಹಿಂದೆ BJP ಮಾಡಿರ್ತಕ್ಕಂಥ ಭ್ರಷ್ಟಾಚಾರವನ್ನು ನಾವು ಸುಮ್ಮನೆ ಬಿಡೋದಿಲ್ಲ, ಅವರೆಲ್ಲರೂ ಜೈಲಿಗೆ ಕಳಿಸ್ತೀವಿ, ಮತ್ತು ನಾವಂತೂ ಭ್ರಷ್ಟಾಚಾರ ಮಾಡಲ್ಲ ಅಂತ ಹೇಳ್ತಿದ್ರು. ಆದರೆ ದುರಂತ ಏನಪ್ಪ ಅಂದರೆ, 2020, 21, 22, 23ನೇ ವರ್ಷದಲ್ಲಿ ಈ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಇದೆಯಲ್ಲ, ಏನು ಸ್ಲಮ್ ಬೋರ್ಡ್ ಅಂತ ಹೇಳ್ತೀವಲ್ಲ, ಆ ಸ್ಲಮ್ ಬೋರ್ಡಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸ್ಲಮ್ಗಳನ್ನು ನಿರ್ಮೂಲನೆ ಮಾಡಲಿಕ್ಕೆ, ಸ್ಲಮ್ಮಲ್ಲಿರ್ತಕ್ಕಂಥ ಜನರಿಗೆ ವಾಸ ಮಾಡಲಿಕ್ಕೆ ಒಂದಿಷ್ಟು ಒಂದು ಒಳ್ಳೆ ಸ್ವಲ್ಪ ಸಣ್ಣ ಮನೆಗಳನ್ನು, ಸ್ವಲ್ಪ ಚೆನ್ನಾಗಿ ನೀಟಾಗಿರ್ತಕ್ಕಂಥ ಮನೆಗಳನ್ನು ಕಟ್ಕೊಡೋದಕ್ಕೆ ಸರ್ಕಾರ ಸುಮಾರು 4,791 ಕೋಟಿ ರೂಪಾಯಿಗಳನ್ನು ಮೀಸಲಿಡ್ತಾರೆ. ಆಲ್ಮೋಸ್ಟ್ 4,800 ಕೋಟಿ ರೂಪಾಯಿ ಮೀಸಲಿಡ್ತಾರೆ. ಆದರೆ ಅದೇ ಬೋರ್ಡ್ನವರು ಸುಮಾರು 370 ಕೋಟಿಗಳನ್ನು ಹೆಚ್ಚು ದುಡ್ಡನ್ನು ಸೇರಿಸಿ ಸುಮಾರು 5,089 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡ್ತಾರೆ. ಅಂದರೆ ಸ್ಲಮ್ಗಳಲ್ಲಿ ಇರ್ತಕ್ಕಂಥ ಜನರಿಗೆ, ಮನೆ ಇಲ್ದಿರೋರಿಗೆ ಮನೆ ಕಟ್ಟಿಸ್ಕೊಡ್ಬೇಕು ಅಂತ. ಆದರೆ ದುರಂತ ಏನಪ್ಪ ಅಂದರೆ, 5,000 ಚಿಲ್ಲರೆ, ಹತ್ತತ್ರ 5,100 ಕೋಟಿ ರೂಪಾಯಿಗಳನ್ನು ಸರ್ಕಾರ 2 ವರ್ಷಗಳಲ್ಲಿ ನಾವು ಖರ್ಚು ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿಯವರೆಗೂ ಕೂಡ ಒಬ್ಬೇ ಒಬ್ಬ ಸ್ಲಮ್ ವಾಸಿಗಳಿಗೆ ಮನೆಯನ್ನು ಕೊಟ್ಟಿಲ್ಲ. ಮತ್ತು ಎರಡನೇದು, ಇಲ್ಲಿ ಮಾತ್ರ ಭ್ರಷ್ಟಾಚಾರದಲ್ಲಿ ಮಾತ್ರ ಪಕ್ಷಾತೀತವಾಗಿ ಎಲ್ಲರೂ ಒಂದಾಗಿದ್ದಾರೆ. MLAಗಳು, ಎಲ್ಲ ಕ್ಷೇತ್ರದ MLAಗಳು ಮತ್ತು ಅಧಿಕಾರಿಗಳು ಒಳಗೊಂಡು ಈ ಏನು ಕಾಂಟ್ರಾಕ್ಟ್ ಕೊಡುವ ಸಂದರ್ಭದಲ್ಲಿ ಎಲಿಜಿಬಲ್ ಇಲ್ಲದೆ ಇರತಕ್ಕಂಥವ್ರಿಗೆ ಟೆಂಡರ್ಗಳನ್ನು ಕೊಡ್ತಕ್ಕಂಥದ್ದು, ಕಮಿಷನ್ ತಗೊಂಡು ಟೆಂಡರ್ಗಳನ್ನು ಕೊಡ್ತಕ್ಕಂಥದ್ದು ಮತ್ತು ಫೇಕ್. ಉದಾಹರಣೆಗೆ ನಾನು ಒಂದೇ ಒಂದು ಎಕ್ಸಾಂಪಲ್ ನಿಮಗೆ ತೋರಿಸ್ತೀನಿ. ಸುಮಾರು ದಾಖಲಾತಿಗಳಿದೆ ನಂತರ, ಆದರೆ ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ಇಲ್ಲಿ ಅವರು ಇಷ್ಟು 4-5 ವರ್ಷಗಳಲ್ಲಿ ಅವರು ಏನೋ ಅದನ್ನ ಒಬ್ರು ಯಾರು ವರುಣ್ ಅಂಡ್ ಕಂಪ್ನಿ ಅನ್ನೋರ್ ಕಡೆಯಿಂದ ಚಂದನ್ ಅನ್ನುವಂಥವ್ರು ಕಾಂಟ್ರಾಕ್ಟ್ರು, ಅವ್ರಿಗೆ 18, 26, 34, 39, 62, 68 ಕೋಟಿ ರೂಪಾಯಿಗಳು. ಅಂದರೆ ಇಷ್ಟು 5 ವರ್ಷಗಳಲ್ಲಿ ಒಂದೊಂದು ವರ್ಷಕ್ಕೆ ನೋಡಿ, 20, 19, 20ರಲ್ಲಿ 68 ಕೋಟಿಗಳು ಹೀಗೆ ತೋರಿಸಿದ್ದಾರೆ. ನಮ್ಮ ಹತ್ರ ಟ್ರಾನ್ಸಾಕ್ಷನ್ ಇದೆ ಅಂತ. ನಾವು ಅದೇ CA ಹತ್ರ ಹೋಗಿ ನಾವು ಕ್ರಾಸ್ ವೆರಿಫೈ ಮಾಡಿ ಅವ್ರನ್ನ ಕೇಳ್ತೀವಿ, ಇಲ್ಲ ನಾವು ಈ ಸರ್ಟಿಫಿಕೇಟ್ ಕೊಟ್ಟಿಲ್ಲ, ಇದು ಬೋಗಸ್ ಸರ್ಟಿಫಿಕೇಟ್ ಅಂತ ಯಾರು ಅವ್ರು ತಗೊಂಬಂದಿದ್ದಾರೆ, ಏನು ವರುಣ್ ಅಂಡ್ ಎಸ್ ಅಂಡ್ ಕಂಪನಿ ಅನ್ನುವಂಥ ಚಾರ್ಟರ್ಡ್ ಅಕೌಂಟೆಂಟ್ ಅವ್ರ ಹತ್ರ ನಾವು ತಗೊಂಡಿದ್ದೀವಿ, ಅವರು ಇಲ್ಲ ಇದು ಫೇಕ್ ಸರ್ಟಿಫಿಕೇಟ್ ಅಂತ ಹೇಳ್ತಿದ್ದಾರೆ. ಹೀಗೆ ಬಹಳಷ್ಟು ಜನ. ಮತ್ತೆ ಬ್ಯಾಂಕಲ್ಲಿ ಅವರ ಟ್ರಾನ್ಸಾಕ್ಷನ್ ಅಷ್ಟು ಆಗೇ ಇರಲ್ಲ, ಸುಳ್ಳು ತೋರಿಸುವಂಥದ್ದು, ಬೇರೆ ಬೇರೆ ಸರ್ಟಿಫಿಕೇಟ್ ಸುಳ್ಳು ಹೇಳೋಂಥದ್ದು. ಮತ್ತೆ ಇವರೆಲ್ಲರೂ ಕೂಡ ಒಂದು ಅಧಿಕಾರಿಗಳಿಗೆ ಆಪ್ತರಿರ್ತಾರೆ, ಇಲ್ಲ ರಾಜಕಾರಣಿಗಳಿಗೆ ಆಪ್ತರಿರ್ತಾರೆ. ಸೊ ಹೀಗೆ ಕಂಪ್ಲೀಟ್ ಭ್ರಷ್ಟಾಚಾರ ಮಾಡಿ ಬಡವರ ದುಡ್ಡನ್ನು ತಿಂದಿದ್ದಾರೆ. ಇದು 1 ರೂಪಾಯಿ 2 ರೂಪಾಯಿ ಅಲ್ಲ, ಇದು 5,000 ಕೋಟಿ ರೂಪಾಯಿಗಳು. 5,000 ಫೋಟೋಗಳು ತೋರಿಸಿ, 5,000 ಕೋಟಿ ರೂಪಾಯಿಗಳು ತೋರಿಸಿದ್ದಾರೆ.
Sir, ಇವಾಗ ನಿರ್ಮಾಣ ಹಂತದಲ್ಲಿ ಇದೆಯಾ ಅದು? ನಿರ್ಮಾಣ ಹಂತದಲ್ಲಿ ಇದೆಯಾ?
ತೋರಿಸ್ತೀನಿ ಈಗ ಯಾವ ಹಂತದಲ್ಲಿದೆ ಅಂದ್ರೆ ನೋಡಿ, 5 ವರ್ಷಗಳಿಂದ ಫೋಟೋ.
ನೋಡಿ, ಈ ಹಂತದಲ್ಲಿದೆ. ಈ ತರದಕ್ಕೆ ನೋಡಿ ಹೆಂಗಿದೆ ನೋಡಿ, ಇವ್ರು ಕಟ್ಟಿರುವಂತಹ ಬಿಲ್ಡಿಂಗ್ಗಳು ಹೆಂಗಿದಾವೆ ಅಂದ್ರೆ ನೋಡಿ ನೋಡಿ ಈಗಾಗಲೇ ಎಲ್ಲ ಹೋಗಿದೆ, ರೋಡ್ ಇಲ್ಲ, ಎಲ್ಲ ಆಗ್ಲೇ ಮನೆಗಳು ಬಿದ್ದೋಗ್ತಾ ಇದಾವೆ. ನೋಡಿ, ಮನೆಗಳು ಕಂಪ್ಲೀಟ್ ಆಗಿ ಬಿದ್ದೋಗ್ತಾ ಇದಾವೆ. ನೋಡಿ, ಇವರು ಕಟ್ಟಿರ್ತಕ್ಕಂಥ ಸೀವೇಜ್ ಸಿಸ್ಟಮ್ ಹೆಂಗಿದೆ, ಗೋಡೆಗಳು ನೋಡಿ, ಪಾಯ ನೋಡಿ, ಪಾಯ ಕಿತ್ಕೊಂಡ್ಬಂದಿದೆ, ಪಾಯ ಕಿತ್ಕೊಂಡ್ಬಂದಿದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಬಿದ್ದೋಗಿದೆ. ಇದು ಈ ತರದ್ದು ಇವರ ಸರ್ಕಾರದ ಮತ್ತು ಸ್ಲಮ್ ಬೋರ್ಡ್ನ ಕೆಲಸ. ಅಂದ್ರೆ ಸ್ಲಮ್ ನೇರವಾಗಿ ಮಂತ್ರಿಗಳು, ಸ್ಲಮ್ ಬೋರ್ಡ್ನ ಉನ್ನತ ಅಧಿಕಾರಿಗಳು ಎಲ್ಲರೂ ಇನ್ವಾಲ್ವ್ ಆಗಿದ್ದಾರೆ.
ಸರ್, ಇದರಲ್ಲಿ ಯಾರು ಶಾಮೀಲಾಗಿದ್ದಾರೆ ಅಂತ?
ಯಾಕಂದ್ರೆ ನಾವು ಅವ್ರ ಗಮನಕ್ಕೆ ತಂದಿದ್ದೀವಿ.
ಜನ ಈಗಾಗಲೇ ಹಣ ಸಂದಾಯ ಮಾಡಿರ್ತಾರೆ. ಆದ್ರೆ ಮತ್ತೆ ಅದೇ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರನೇ ಸರ್ಕಾರ ನಡೆಸ್ತಾ ಇದೆ. ಇಂದಿಗೂ ಕೂಡ ಸುಮಾರು 10 ವರ್ಷಗಳು ಕಳೆದ್ರೂ ಕೂಡ ಇದರ ಯೋಜನೆ ಏನು 1 ಲಕ್ಷ ಬಹುಮಾಡಿ ಯೋಜನೆ ಇದೆ, ಆ ಯೋಜನೆ ಅಡಿಯಲ್ಲಿ ಒಬ್ಬ ಫಲಾನುಭವಿಗೆ ಯಾವುದೇ ಒಂದು ನಿವೇಶನ ಇದುವರೆಗೂ ಸಿಗ್ಲಿಲ್ಲ. ಇದು ದೊಡ್ಡ ದುರಂತ. ಇವರು ಹೇಳ್ತಾರೆ ಸಿದ್ದರಾಮಯ್ಯನವರು, ನಾವು ಪಕ್ಷಾತೀತವಾಗಿ ಬಡವರ ಪರ ಅಂತೇಳಿ, ಅಹಿಂದ ಪರ ಅಂತೇಳಿ ಮಾತನಾಡ್ತಾರೆ. ಆದ್ರೆ ಇವರ ಸರ್ಕಾರದಲ್ಲೇ ಇರ್ತಕ್ಕಂಥ ಮಂತ್ರಿಗಳು ಏನು ಯಾವ ಕೆಲಸವನ್ನ ಮಾಡ್ತಿದ್ದಾರೆ ಅಂದ್ರೆ, ಅರ್ಹತೆ ಇಲ್ದಿರ್ತಕ್ಕಂಥ ಟೆಂಡರ್ ನೋಡಿ, ಅರ್ಹತೆನೇ ಇರೋದಿಲ್ಲ ಅಂತವ್ರಿಗೆ ಟೆಂಡರ್ ಕೊಡ್ತಾರೆ. ಅವರ ದಾಖಲೆಗಳು ಪೂರ್ತಿ ಕೂಡ ಯಾವುದೂ ಕೂಡ ಒಂದು ಸರಿ ಇರಲ್ಲ. ಅಂದ್ರೆ ಎಲ್ಲ ಕೂಡ ಫೇಕ್ ಆಗಿ ಕ್ರಿಯೇಟ್ ಮಾಡಿಕೊಂಡು ಅವರ ದಾಖಲೆಗಳನ್ನ ಸೃಷ್ಟಿ ಮಾಡಿರ್ತಾರೆ. ಅಂತವ್ರಿಗೆ ಇವರು ಟೆಂಡರ್ ಅನ್ನ ಕೊಡ್ತಾರೆ. ಅಂದ್ರೆ ಅವರ ಆಪ್ತರಿಗೆ, ಅವರಿಗೆ ಯಾರು ಕಮಿಷನ್ ಕೊಡ್ತಾರೋ ಅಂತವರಿಗೆ ಮಾತ್ರ ಇವತ್ತು ಟೆಂಡರ್ಗಳನ್ನ ಕೊಡುವಂತದ್ದು ಮಾಡ್ತಿದ್ದಾರೆ. ಇವತ್ತು ನಾವು ಬಿಜೆಪಿ ಸರ್ಕಾರ ಮಾಡಿರ್ತಕ್ಕಂಥ ಮೋಸವನ್ನ ನಾವು ಎಳೆದು ಅವರಿಗೆ ಶಿಕ್ಷೆಯನ್ನ ಕೊಡ್ತೀವಿ ಅಂತ ಜಮೀರ್ ಅಹಮದ್ ಅವರು ತುಂಬಾ ರಾಜಾರೋಷವಾಗಿ ಮಾತನಾಡ್ತಾರೆ. ನಾವು ಬಿಜೆಪಿ ಸರ್ಕಾರ ಇದ್ದಾಗ ಯಾವುದೇ ಒಂದೇ ಒಂದು ಮನೆಯನ್ನು ಕೂಡ ಕೊಟ್ಟಿಲ್ಲ ಅಂತೇಳಿ. ಮತ್ತೆ ನೀವೇನ್ ಮಾಡ್ತಾ ಇದ್ದೀರ ಸ್ವಾಮಿ? 10 ವರ್ಷಗಳಿಂದ ಇದುವರೆಗೂ ಕೂಡ ನೀವೇ ಜಾರಿಗೆ ತಂದ ಯೋಜನೆ ಇದು. ಈ ಯೋಜನೆಯಲ್ಲಿ ನಿಮ್ಮ ಯೋಗ್ಯತೆಗೆ ಒಂದೇ ಒಬ್ಬ ನಮ್ಮ ಯಾವುದೇ ಬಡವರಿಗೆ ಒಂದು ನಿವೇಶನವನ್ನ ಕೊಟ್ಟಿಲ್ಲ. ಇದು ಎಷ್ಟು ಮಾತ್ರಕ್ಕೆ ಸರಿ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ನಾವು ಇಡೀ ರಾಜ್ಯಾದ್ಯಂತ ನಿಮ್ಮ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ಎಲ್ಲದಕ್ಕೂ ಸರಿ ನಾವು ಹೋಗ್ತಾ ಇದ್ದೀವಿ. ಏನು ಈಗ ಕಾನೂನು ಮುಖಾಂತರ ಇರ್ಬೋದು, ಲೋಕಾಯುಕ್ತ ಇರ್ಬೋದು, ಇದರ ಮುಖಾಂತರ ಎಲ್ಲರ ಮೇಲೂ ಕೂಡ ನಾವು ದಾವೆಯನ್ನ ಹೂಡಿ ನಿಮಗೆ ತಕ್ಕ ಪಾಠವನ್ನ ಕಲಿಸ್ತೀವಿ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ಸ್ನೇಹಿತರು ತೋರಿಸ್ದಂಗೆ ಹಲವಾರು ಕಾಮಗಾರಿಗಳನ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ನೋಡಿ, 3,000 ಕೋಟಿ ಅನುದಾನವನ್ನ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಇದು 3,000 ಕೋಟಿ. ಆದ್ರೆ ಇಂದಿಗೂ ಸಹ ಒಂದೇ ಒಂದು ಕಾಮಗಾರಿ ಈ ರೀತಿ ಇದೆ. ಇದು ಯಾವ ನಿಟ್ಟಿನಲ್ಲಿ ಸರಿ? ಇದು ಶಿವಮೊಗ್ಗದಲ್ಲಿ ನಡೆದಿರ್ತಕ್ಕಂಥ ಕಾಮಗಾರಿಗಳು.
7 ವರ್ಷಗಳಿಂದ.
7 ವರ್ಷಗಳಿಂದ ಇದುವರೆಗೂ ಕೂಡ ಕಂಪ್ಲೀಟ್ ಆಗಿಲ್ಲ.
ಕಂಪ್ಲೀಟ್ ಆಗಿಲ್ಲ. ಇದು ಕಲಬುರಗಿ.
ಇದು ಕಲಬುರಗಿ. ಜಮೀರ್ ಅಹಮದ್ ಅವರು ಹೇಳಿರ್ತಕ್ಕಂಥ ಕೆಲವಾರು ವಿಷಯಗಳು ನೋಡಿ.
ಕಲಬುರಗಿ. ಕಳಪೆ.
ಕಲಬುರಗಿಯಲ್ಲಿ ಇಂದಿಗೂ ಸಹ ಇದೇ ಅವಸ್ಥೆಯಲ್ಲಿ ಇದೆ. ಇದು ನಾವು ಕಾಂಗ್ರೆಸ್ ಸರ್ಕಾರ ಬಡವರ ಪರ ಅಂತೇಳಿ ಮಾತನಾಡ್ತಾರೆ. ಇವತ್ತು ಏನು ಈ 5 ಯೋಜನೆಗಳನ್ನ ತಂದಿದ್ದಾರೆ, ಅದರಲ್ಲಿ ಇದಕ್ಕೆ ಬಳಸಬೇಕಾಗತ್ತಂತಹ ಹಣವನ್ನ ಆ 5 ಯೋಜನೆಗಳಿಗೆ ಬಳಸ್ಕೊಂಡು ಇದರಲ್ಲಿ ಟೆಂಡರ್ಗಳು ತೆಗೆದುಕೊಂಡಿರತಕ್ಕಂಥವ್ರಿಗೆ ಏನು ಕಮಿಷನ್ಗಳನ್ನ ಕೊಟ್ಕೊಂಡು ಜನರಿಗೆ ಮೋಸವನ್ನ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಸಾಮಾಜಿಕ ಹೋರಾಟಗಾರರು ಅವರ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ. ನಿಮಗೆ ನೈತಿಕತೆ ಈ ಏನು ಜಮೀರ್ ಅಹ್ಮದ್ ಅವರು ಈ ಇಲಾಖೆಯಲ್ಲಿ ಕೆಲಸ ಮಾಡಲಿಕ್ಕೆ ನಿಮಗೆ ನೈತಿಕತೆ ಇಲ್ಲ, ದಯಮಾಡಿ ತಾವು ರಾಜೀನಾಮೆ ಕೊಟ್ಟು ಮನೆಯಲ್ಲಿ ಕುಳಿತುಕೊಂಡು ತುಂಬಾ ಉತ್ತಮ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.